ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Fresh juice and healthy juice, shop number 6, stadium complex, polytechnic ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ತಾಜಾ ಮತ್ತು ರುಚಿಯಾದ ಹಣ್ಣುಗಳಿಂದ ತಯಾರಿಸಲ್ಪಡುವ ಮೋಸಂಬಿ, orange, pineapple, grapes, lemon, watermelon, lemon soda juice ದೊರೆಯುತ್ತವೆ. ಡ್ರೈ ಫ್ರೂಟ್ಸ್ ಹಾಗೂ ಸಾಲಿಡ್ ಜ್ಯೂಸ್ ದೊರೆಯುತ್ತವೆ. ನಮ್ಮ ಮಳಿಗೆಯಲ್ಲಿ ತಾಜಾ ಹಣ್ಣು ಹಂಪಲುಗಳು ಹೋಲ್ಸೇಲ್ ದರದಲ್ಲಿ ಸಿಗುತ್ತವೆ. ವಿವರಗಳಿಗೆ ಸಂಪರ್ಕಿಸಿ 7483193339.
ಇರ್ಲಿ ಬಿಡೋ, ನನ್ನ ಬೇಡ ಬಿಡೋ ನೀನು ಬಾ.
ಚಿಂತಾಮಣಿ ತಾಲೂಕು ಕೈವಾರದಲ್ಲಿನ ಡಾಕ್ಟರ್ BR Ambedkar ಪ್ರೌಢಶಾಲೆಯಲ್ಲಿ 1999-2000ನೇ ಸಾಲಿನಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಕೈವಾರದಲ್ಲಿನ ನಂದಿನಿ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಮ್ಮ ನೆಚ್ಚಿನ ಗುರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಇನ್ನು 1999-2000ನೇ ಸಾಲಿನ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಗುರುಗಳಾದ ಚಂದ್ರಪ್ಪ, ಗಂಗಾಧರ್, ಗಣೇಶ್, ಕೃಷ್ಣಪ್ಪ, ಚಿರಂಜೀವಿ, ಲೋಕೇಶ್, ರೋಜಮ್ಮ, ಮಂಜುಳಾರವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲತಾಂಬೂಲ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ, ಹೂಮಳೆಗರೆದು ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ತಮ್ಮ ನೆಚ್ಚಿನ ಗುರುಗಳಿಗೆ ಗುರುವಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ 1999-2000ನೇ ಸಾಲಿನ ಎಲ್ಲ 10ನೇ ತರಗತಿ ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.
ಅಲ್ವಾ? ಒಳ್ಳೆ ಮನಸ್ಸಿರ್ತಕ್ಕಂಥ, ಎಲ್ಲರಿಗೂ ಮನಸ್ಸಿದೆ, ನಮಗೆಲ್ಲ ಇಲ್ಲ ಅಂತಲ್ಲ. ಆದ್ರೆ ಒಳ್ಳೆ ಹೃದಯವಂತರು ಅವರು. ಸರಿ, ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ. ಒಂದಿನ ಬೆಳಗ್ಗೆ ಅವರು ಪೌಡ್ರ್ ಹಾಕೋದು ಜಾಸ್ತಿ, ನಮಗೆಲ್ಲ ಅಭ್ಯಾಸ ಇರ್ತದೆ. ಅವಾಗ ಫ್ರೆಶ್ ಆಗಿ ಪೌಡ್ರ್ ಹಾಕೊಂಡು ಫೇರ್ ಲವ್ಲಿ ಹಚ್ಚೋದು ಜಾಸ್ತಿ ಸಾರು. ಗಮನಿಸಿದಿರಲ್ಲ? ಗಮನಿಸಿದಿರಲ್ಲ? ಒಳ್ಳೆ ಒಳ್ಳೆ ಐರನ್ ಬಟ್ಟೆ, ಅದರಲ್ಲಿ ನೋ ಕಾಂಪ್ರಮೈಸು. ಡ್ರೆಸ್ ಕೋಡ್, ನಾನು ಇವಾಗ ಕೂಡ ನಾನು ಹೇಳ್ತೀನಿ, ಅನುಸರಿಸ್ತೀನಿ. ಒಳ್ಳೆ ಡ್ರೆಸ್ ಕೋಡು, ಒಳ್ಳೆ ನೀಟ್ ವ್ಯಕ್ತಿ. 9:30ಗೆ ಬಂದ್ಬಿಡು, ಏನಾದರೂ ಇನ್ಸಿಡೆಂಟ್ ಆದಾಗ ಅರ್ಧ ಗಂಟೆ ಮುಂದೆ ಬಂದ್ಬಿಡೋರು. ನಾವು ತೆಲುಗಲ್ಲಿ ಮಾತಾಡ್ಬೋದು, ಯಾಕೆಂದರೆ ಅವ್ರ ಮಿಸ್ಸಸ್ ನಾನು ಕ್ಲಾಸ್ಮೇಟ್ಸ್, ಒಂದೇ ಊರಿನವರು. ಹಾಗಾಗಿ ನಮಗೆ ಒಂದು ತುಂಬ ಆತ್ಮೀಯರು. ರೇ ಅಜ್ಜೆ ದರ ರಾಜೇಶ್ವರ ಅಂತ ಟೀ ಪೈಸಸ್. ಸರಿ ಹೋದ್ವಿ.
ನನ್ನ ವಿದ್ಯಾರ್ಥಿ ಈ ದಿನ ಈ ಥರ ಬಂದು ಫೋನ್ ಮಾಡಿ ಹೇಳಿದ್ರು, ಸರ್ ಈ ಥರ ಇದೆ ಬರಬೇಕು ಅಂದಾಗಲೇ ನಂಗೆ ತುಂಬಾ ಖುಷಿ ಆಯ್ತಪ್ಪ, ಇಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದಾರಲ್ಲ, ಅದು ತುಂಬಾ. ಯಾಕಂದರೆ ಈಗ ನಾನು ನೋಡ್ತಾ ಇದ್ದೀನಿ, ಆಲ್ಮೋಸ್ಟ್ ಪ್ರೊಫೆಷನ್ಗೆ ಬಂದು ನಾನು 35 ವರ್ಷದಿಂದ ನಾನು ಟೀಚರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸೊ ಅನೇಕ ವಿದ್ಯಾರ್ಥಿಗಳನ್ನ, ಸೊ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಕೂಡ ನಾನು ಪಾಠ ಮಾಡಿದ್ದೀನಿ, ಆಯ್ತಾ? ಆಮೇಲೆ ಅನೇಕ ಮಜಲುಗಳಲ್ಲಿ ಕೂಡ ನಾನು ಹುಡುಗನ ನೋಡ್ಕೊಂಡು ಬಂದಿದ್ದೀನಿ. ಸೊ ಇಂಥ ಒಂದು ಸಂಪ್ರದಾಯ ಇಟ್ಕೊಂಡು ಇಷ್ಟು ವರ್ಷಗಳಾದ್ಮೇಲೆ 99 2000 ಯಾಕೆ ತುಂಬ ಈ ಬ್ಯಾಚ್ ನಂಗೆ ತುಂಬಾನೇ, I mean, ತುಂಬಾನೇ ಚೆನ್ನಾಗಿ ಮಾಡ್ತಾ ಇರುತ್ತೆ. ಯಾಕಂದ್ರೆ the same year I got my marriage.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ 9916731170ಗೆ ಸಂಪರ್ಕಿಸಬಹುದು. MN arts, Nandi textiles ಮುಂಭಾಗ, KSRTC bus stand ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8553708925, ಮತ್ತೊಂದು 6363515063ಗೆ ಸಂಪರ್ಕಿಸಬಹುದು. Purvi handlooms silks and sarees, BVM ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ.
ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 9611567630, 9164299236ಗೆ ಸಂಪರ್ಕಿಸಬಹುದು.